ಡಿ ಸಿ ಅವರು ಬರಬೇಕು ಅಂತಕ್ಕಂಥದ್ದು ನಮ್ಮ ಮನವಿ ಇತ್ತು. ಈಗಲೂ ಮನವಿ ಮಾಡ್ತಾ ಇದ್ದೀವಿ, ಬರ್ಲಿ. ಬರುವವರೆಗೂ ಎ ಸಿ ಮೇಡಮ್ ಬಂದಿದ್ದಾರೆ. ಅವರಿಗೆ ಈ ಆರೇಳು ತಿಂಗಳಲ್ಲಿ ನಡೆದಂತ ಘಟನೆಗಳೇನಿದೆ, ಫಾರೆಸ್ಟ್ ಕಾನೂನುಗಳೇನಿದೆ, ನಮ್ಮ ರೈತರ ಕಾನೂನುಗಳೇನಿದೆ, ಮತ್ತೆ ರೆವೆನ್ಯೂ ಕಾನೂನುಗಳೇನಿದೆ, ಇದಕ್ಕೆ ಈ ಆರು ತಿಂಗಳಲ್ಲಿ ಜಿಲ್ಲೆಯ ಆಡಳಿತ ರಂಗ ನಮಗೆ ಅವಕಾಶ ಕೊಟ್ಟಿಲ್ಲ. ಈಗ ಅವಕಾಶ ಸಿಕ್ಕಿದೆ. ಮೇಡಮ್ ಮುಖಾಂತರ ನಾವು ವಿವರಿಸೋಣ. ಡಿ ಸಿ ಅವರು ಬರಬೇಕು ಅಂತ ಹೇಳೋಣ. ಎಲ್ಲಿ ಸ್ವಲ್ಪ ಕೂತ್ಕೊಂಡ್ಬಿಡಿ, ಮೇಡಮ್ ಅವರು ಕೂತ್ಕೊಳ್ಳಿ. ಮನ ನಾವು ಮನವಿ ಮಾಡ್ತಾ ಇದ್ದೀವಿ. ಎಲ್ಲ ಕಾನೂನುಗಳನ್ನ ನಿಮ್ಮ ಮುಂದೆ ಇಡ್ತೀವಿ. ನಾವು ತಪ್ಪು ಮಾಡಿದೀವ, ಇಲ್ಲ ಡಿ ಎಫ್ ಒ ತಪ್ಪು ಮಾಡಿದಾರ, ಇಲ್ಲ ಡಿ ಎಫ್ ಒ ಸಪೋರ್ಟ್ ಮಾಡಿದಂತ ಪೊಲೀಸ್ ಇಲಾಖೆನ, ಇಲ್ಲ ರೆವಿನ್ಯೂ ಇಲಾಖೆನ, ಯಾರು ತಪ್ಪು ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ತಮಗೆ ಮನವರಿಕೆ ಮಾಡ್ತೇವೆ. ಸರ್ಕಾರಕ್ಕೆ ಹೋಗ್ಲಿ, ಡಿ ಸಿಗೆ ಹೋಗ್ಲಿ, ಎಲ್ಲರಿಗೂ ಹೋಗ್ಲಿ. ಇದನ್ನ ನಾವು ಯಾವುದೇ ರೀತಿ ಕಾನೂನು ಬಾಹಿರವಾಗಂತೂ ಯಾವುದನ್ನೂ ನಾವು ಮಾತಾಡೋದು ಏನಿಲ್ಲ, ಮತ್ತೆ ಕಾನೂನು ಬಾಹಿರ ಯಾವ ಚಟುವಟಿಕೆಗಳನ್ನು ನಾವು ಮಾಡೋದಿಲ್ಲ. ಬಂಧುಗಳೇ, ಮೇಡಮ್ ಅವರು ಬಂದಿದ್ದಾರೆ. ಮೇಡಮ್ ಅವರಿಗೆ ಈ ಸಂದರ್ಭದಲ್ಲಿ ಈ ವೇದಿಕೆಯಲ್ಲಿ ಏನ್ ನಡೆದಿದೆ ಈ ಜಿಲ್ಲೆಯಲ್ಲಿ, ಯಾಕೆ ಮಾಡಿದ್ರು ಇದನ್ನ, ಕಾನೂನು ಇದೆಯಾ ಇಲ್ವಾ, ರೈತರಂದ್ರೆ ಏನಂತ ತಿಳ್ಕೊಂಡಿದ್ದಾರೆ ಅಂತಕ್ಕಂಥದನ್ನ ಸ್ಪಷ್ಟವಾದಂತ ರೀತಿಯಲ್ಲಿ ನಾವು ಮೇಡಮ್ ಅವರಿಗೆ ಮನವಿ ಮಾಡ್ತೀವಿ. ಸರ್ಕಾರಕ್ಕೆ ತಿಳಿಸ್ಲಿ. ಅಷ್ಟರೊಳಗಡೆ ಡಿ ಸಿ ಅವರು ಬರಲಿ. ಮೇಡಮ್ ಅವರೇ, ನಮಗೊಂದು ಅವಕಾಶ ಕೊಟ್ಟಿದ್ದೀರಿ. ಇಷ್ಟು ದಿವಸಗಳು ಎಷ್ಟೇ ಒದ್ದಾಡಿದ್ರು ನಿಮ್ಮ ಅಧಿಕಾರಿಗಳು ಯಾರನ್ನೂ ಸ್ಪಂದಿಸಲಿಲ್ಲ. ಜೊತೆಗೆ ಹಿಂದಿನ ಡಿ ಸಿಗಳು ಡಿ ಎಫ್ ಒಗಳ ಜೊತೆಯಲ್ಲಿ ಮಾತುಕತೆ ನಡೆಸಿದ್ದೀವಿ. ಯಾರಿಗೂ ತಾಳ್ಮೆನೇ ಇರಲ್ಲ. ಈ ಕಾನೂನು ಏನಿದೆ ಅಂತಕ್ಕಂಥ ತಿಳ್ಕೊಳ್ತಕ್ಕಂಥ ಒಂದೇ ಒಂದಿಷ್ಟು ತಾಳ್ಮೆ ಇರಲ್ಲ. ತಾಳ್ಮೆ ಇಲ್ಲದೆ ಇರುವಾಗ, ಈ ಡೆಪ್ತ್ ಅಂತ ತಿಳ್ಕೊಳ್ಳದೆ ಇರುವಾಗ, ಯಾವ ಅಧಿಕಾರಿ ಯಾವ ಕಾನೂನನ್ನ ಹೆಂಗ್ ಬಳಸಿದ್ರು ಈ ಜಿಲ್ಲೆಯಲ್ಲಿ ನಡೆಯುತ್ತೆ ಅಂತಕ್ಕಂಥ ಧೋರಣೆಯಲ್ಲಿದ್ದಾರೆ. ಈ ಧೋರಣೆಯನ್ನು ಬಿಡಬೇಕು. ಅದರಿಂದಾನೇ ಅವರ ಕೆಟ್ಟ ಧೋರಣೆ, ಸರ್ವಾಧಿಕಾರಿ ಧೋರಣೆ ನಮ್ಮ ರೈತರನ್ನ ಒಕ್ಕಲೆಬ್ಬಿಸಿದ್ದಾರೆ, ಕಾನೂನನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ಕಾನೂನಿಗೆ ದ್ರೋಹ ಬಗೆದಿದ್ದಾರೆ. ಅಂತ ಕಾನೂನಿನ ವಿವರವನ್ನ ತಮ್ಮ ಮುಂದೆ ಇಡ್ತಾ ಇದ್ದೀವಿ. ದಯವಿಟ್ಟು ತಾಳ್ಮೆಯಿಂದ ನಮ್ಮ ರೈತರ ಕಷ್ಟವನ್ನ, ನೋವನ್ನ, ದುಃಖವನ್ನ ತಾವು ಆಳಿಸ್ತೀರ ಅಂತಕ್ಕಂಥ ಮನವಿ ಮಾಡಿಕೊಂಡು.